ಇನ್ನು ಈ ಆಟೋ ಹಾಗೆ ಕ್ಯಾಬ್ ಚಾಲಕರು ಇವತ್ತೊಂದು ದೊಡ್ಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸಾರಿಗೆ ಇಲಾಖೆಯ ಮುಖ್ಯ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂದ್ರೆ Shanthi Nagar ದ ಆರ್ ಟಿ ಒ ಕಚೇರಿಗೆ ಚಾಲಕರೆಲ್ಲ ಸೇರಿ ಮುತ್ತಿಗೆಯನ್ನ ಹಾಕಿದ್ದಾರೆ. ಬಿಟಿಎಸ್ ರೋಡ್ ಅನ್ನ ಬ್ಲಾಕ್ ಮಾಡಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. Shanthi Nagar ದಲ್ಲಿ ಸಾವಿರಾರು ಆಟೋ ಹಾಗೆ ಕ್ಯಾಬ್ಗಳನ್ನ ತಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಯಾವ ಮಟ್ಟಿಗೆ ಅಂತ ಅಂದ್ರೆ ಪೊಲೀಸರನ್ನ ತಳ್ಳಿ ಕಚೇರಿಗೆ ನುಗ್ಗಿ ದೊಡ್ಡ ಹೈಡ್ರಾಮಾ ಉಂಟಾಗ್ತಾ ಇದೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಪೊಲೀಸರನ್ನ ತಳ್ಳಿ ಆರ್ ಟಿ ಒ ಕಚೇರಿಗೆ ನುಗ್ಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಕೆಲ ಬೇಡಿಕೆಗಳು ಅವ್ರದ್ದಿದೆ ನೋಡಿ, ಇಲ್ಲಿ ಏನೇನಾಗಿದೆ ಅಂತೇಳಿ. ಅವ್ರದ್ದು ಕೆಲ ಬೇಡಿಕೆಗಳಿದೆ. ಒನ್ ಸಿಟಿ ಒನ್ ಫೇರ್ ಅನ್ನುವಂಥ ಜಾರಿ ಆಗಬೇಕು, ರ್ಯಾಪಿಡೋ ಬೈಕ್ ಟ್ಯಾಕ್ಸಿಯನ್ನ ನಿಲ್ಲಿಸಬೇಕು, ಆಮೇಲೆ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಬೇಕು, ಈ ಪೋರ್ಟರ್, ಈ ಬಹಳ ಮಂದಿ ಪೋರ್ಟರ್ ಎಲ್ಲ ಬಳಸ್ತಾ ಇದಾರಲ್ಲ ಗ್ರಾಹಕರು, ಅಂತ ಕಂಪನಿಯನ್ನೆಲ್ಲ ಬ್ಯಾನ್ ಮಾಡಬೇಕು, ಸ್ಕೂಲ್ ವಾಹನಗಳಿಗೆ ಪರ್ಮಿಟ್ ನೀಡಬೇಕು, ಈ ಥರದ್ದೆಲ್ಲ ಅವ್ರದ್ದೊಂದಷ್ಟು ಬೇಡಿಕೆ ಇದೆ. ಕಿರಣ್ ಸೂರ್ಯ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಕಿರಣ್ ಸೂರ್ಯ, ಈ ಮಟ್ಟಿಗೆ ಅಲ್ಲಿ ಈ ಆಟೋ ಹಾಗೆ ಟ್ಯಾಕ್ಸಿ ಚಾಲಕರೆಲ್ಲ ನುಗ್ಗಿದ್ದಾರೆ ಅಂತ ನಾವು ನೋಡ್ತಾ ಇದೀವಲ್ಲ, ಅಂದ್ರೆ ಇವ್ರಿಗೇನು ಇನ್ಫಾರ್ಮೇಶನ್ ಇರ್ಲಿಲ್ವಾ? ಇದ್ರು ಇವ್ರು ಬರೀ ಪ್ರೊಟೆಸ್ಟ್ ಮಾಡ್ತಾರೆ ಹೋಗ್ಬಿಡ್ತಾರೆ, ಇಲ್ಲಿ ತನಕ ಮುಂದುವರಿಯಲ್ಲ ಅನ್ನೋ ನಿರ್ಲಕ್ಷ್ಯ ಆಗಿ ಈ ರೀತಿಯಾದಂಥದ್ದೆಲ್ಲ ಆಗ್ಬಿಟ್ಟಿದ್ಯಾ? ಏನ್ ಕತೆ ಕಿರಣ್?
ಅದು ಮಲ್ತೇಶ್, ಖಂಡಿತವಾಗ್ಲೂ ಕೂಡ ಇವತ್ತು ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ರಾಜ್ಯದ ಒಂದು ಏನು ಸಾರಿಗೆ ಇಲಾಖೆಯ ಮುಖ್ಯ ಕಚೇರಿ ಇದೆ ಶಾಂತಿನಗರದಲ್ಲಿ, ಶಾಂತಿನಗರದ ಮುಖ್ಯ ಕಚೇರಿಗೆ ಇವತ್ತು ಒಂದು ಮುತ್ತಿಗೆ ಹಾಕುವಂತ ಒಂದು ಕೆಲಸ ಆಗಿತ್ತು. ಅಂದ್ರೆ ಅವರ ಪ್ರಮುಖವಾದಂತ ಬೇಡಿಕೆಗಳು, ರಾಜ್ಯದಲ್ಲಿ ಈಗಾಗಲೇ ಹಿಂದಿನ ಸರ್ಕಾರ ಏನೊಂದು ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗೆ ಒಂದು ಅನುಮತಿಯನ್ನ ಕೊಟ್ಟಿತ್ತು, ಅದನ್ನ ಇವತ್ತಿನ ಸರ್ಕಾರ ಅದನ್ನ ಬ್ಯಾನ್ ಮಾಡಿರುವಂತದ್ದು ಒಂದು. ಎರಡನೇದಾಗಿ ಒನ್ ಸಿಟಿ ಒನ್ ಫೇರ್, ಅಂದ್ರೆ ಸಾಮಾನ್ಯವಾಗಿ ಓಲಾ, ಊಬರ್ ಇರ್ಬೋದು, ಅಗ್ರಿಗೇಟರ್ ಕಂಪನಿಗಳು ಏನಿದ್ದಾವೆ ಅವು ಮಳೆ ಬಂದಾಗ ಒಂದು ರೇಟು, ಮತ್ತೆ ಒಂದು ಪೀಕ್ ಅವರ್ನಲ್ಲಿ ಒಂದು ರೇಟು ಅಂತೇಳಿ ಗ್ರಾಹಕರಿಂದ ದುಪ್ಪಟ್ಟು ಹಣವನ್ನು ಪಡ್ಕೊಳ್ತಾ ಇದ್ರು. ಈ ತರವಾಗಿ ಒಟ್ಟು ಐದು ಬೇಡಿಕೆಗಳನ್ನು ಇಟ್ಕೊಂಡು ಈಗಾಗಲೇ ಕೂಡ ರಾಜ್ಯ ಸರ್ಕಾರ ಫೆಬ್ರವರಿಯಲ್ಲಾಗಿರ್ಬೋದು, ಜನವರಿಯಲ್ಲಾಗಿರ್ಬೋದು ಎರಡೂ ಆದೇಶಗಳನ್ನ ಈಗಾಗಲೇ ಕೂಡ ಹೊರಡಿಸಿರುವಂತದ್ದು. ಆದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ರಾಜ್ಯ ಸಾರಿಗೆ ಇಲಾಖೆ ಅಧಿಕಾರಿಗಳು ಮುಂದಾಗಿಲ್ಲ. ಇದು ಕೂಡಲೇ implement ಆಗಬೇಕು ಅನ್ನೋಂಥ ಕಾರಣಕ್ಕೆ ಇವತ್ತು ಚಾಲಕರೆಲ್ಲರೂ ಕೂಡ ಸಾರಿಗೆ ಇಲಾಖೆಗೆ ಮುತ್ತಿಗೆ ಹಾಕಿದ್ರು.
Okay
ಮುತ್ತಿಗೆ ಹಾಕಿದ ನಂತರ ಅಲ್ಲಿ ಪೊಲೀಸರು ಕೂಡ ಬಂದಿದ್ರು. ಪೊಲೀಸರು ಅವರನ್ನ ತಡೆಯುವಂತ ಒಂದು ಪ್ರಯತ್ನಕ್ಕೆ ಮುಂದಾದ್ರು ಮಾಲ್ತೇಶ್. ಆದ್ರೆ ಆ ಸಾವಿರಾರು ಸಂಖ್ಯೆಯಲ್ಲಿ ಚಾಲಕರು ಆಗಮಿಸಿದಂತ ಹಿನ್ನೆಲೆಯಲ್ಲಿ ಅವರನ್ನ ತಡಿಲಿಕ್ಕಾಗ್ಲಿಲ್ಲ. ಅಲ್ಲಿದ್ದಂತ ಅಕ್ಕಪಕ್ಕದಲ್ಲಿದ್ದಂತ ಕಬ್ಬಿಣದ ಪೈಪ್ಗಳು, ರಾಡ್ಗಳನ್ನೆಲ್ಲವನ್ನೂ ಕೂಡ ಮುರಿದು ನಮ್ಮ ಬೇಡಿಕೆಯನ್ನ ಈಡೇರಿಸಲೇಬೇಕು, ಎಷ್ಟು ತಿಂಗಳು ಬೇಕು ನಿಮ್ಗಿನ್ನು ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಅಂತೇಳಿ ಈಗಾಗಲೇ ಆಕ್ರೋಶವನ್ನ ಹೊರಹಾಕಿ ಕಚೇರಿಯಲ್ಲಿ ಈಗಾಗಲೇ ಕೂಡ ಸಭೆ ಕೂಡ ನಡೀತಾ ಇರುವಂತದ್ದು ಕಮಿಷನರ್ ಅವರ ನೇತೃತ್ವದಲ್ಲಿ.
okay
ಮಾಲ್ತೇಶ್.
thank you thank you Kiran.